ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಆ ಒಂದು ಹನಿಬಿ ಎಕ್ವಿಪ್ಮೆಂಟ್ ಇದೆ. ಸೊ ಇಲ್ಲಿ ಇದು ಹನಿಬಿ ಬಾಕ್ಸ್ನಲ್ಲಿ ಯಾವ ಥರ ಯೂಸ್ ಆಗುತ್ತೆ ಏನು ಅಂತ ಕಂಪ್ಲೀಟ್ ಆಗಿ ಇವ್ರ ಹತ್ರ ತಿಳ್ಕೊಳ್ಳೋಣ ಇವಾಗ. ಸರ್, ಇದು ಏನಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ? ತುಂಬ ಜನ ಗೊತ್ತಿರಲ್ಲ ಅದ್ರ ಬಗ್ಗೆ.
ಇದು ನಾವು ಮಾಡಿರೋ ಸೆನ್ಸರ್ಗಳು.
ಓಕೆ.
ಇದು ಬಂದು ಟೆಂಪ್ರೇಚರು, ಹ್ಯೂಮಿಡಿಟಿ, ಸೌಂಡ್ ರೆಕಾರ್ಡ್ ಮಾಡುತ್ತೆ.
ಓಕೆ.
ಇದು ಬಂದು ವೆಯ್ಟ್ ನೋಡುತ್ತೆ.
ಓಕೆ.
ಇದು ಜೇನ್ ಪೆಟ್ಟಿಗೆ ಒಳಗಡೆ ಹೋಗುತ್ತೆ. ಇದರಿಂದ ನಮಗೆ ರಾಣಿದು ಹೆಲ್ತ್, ಮೊಟ್ಟೆ ಇಡ್ತಿದ್ಯಾ, ಇಲ್ಲ ಹುಳ ಕೀಟ ಏನಾದರೂ ಬಂದಿದ್ಯಾ, ಅದೆಲ್ಲ ನಮಗೆ ವಾಟ್ಸಪ್ಪು ಮತ್ತು ಆ್ಯಪಲ್ಲಿ ಅಲರ್ಟ್ ಬರುತ್ತೆ. ಆಮೇಲೆ ಇದು ಬಂದು ಇದರಿಂದ ಇದಕ್ಕೆ ಡೇಟಾ ಹೋಗುತ್ತೆ, ಇದು ನಮ್ಮ ಆ್ಯಪ್ ಕಳಿಸುತ್ತೆ. ಇದರಿಂದ ನಮಗೆ ಹನಿ ಉತ್ಪತ್ತಿ ಆಗ್ತಿದ್ಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇದು ವೆಯ್ಟ್ ಜಾಸ್ತಿ ಆಗ್ತಾ ಹೋದ್ರೆ ಹನಿ ಉತ್ಪತ್ತಿ ಆಗ್ತಿದೆ ಅಂತ ಅರ್ಥ. ಕಮ್ಮಿ ಆಗ್ತಾ ಹೋದ್ರೆ ಅದು ಹನಿ ಬಿಗಳು ಹನಿನೇ ತಿಂತಿದೆ, ಬಿಟ್ಟು ಹೋಗ್ಬಿಡ್ಬೋದು ಅಂತ ಅಲರ್ಟ್ ಕೊಡುತ್ತೆ. ಆಮೇಲೆ ಇದರಿಂದ ಡಿಸೀಸು ಮತ್ತೆ ಪೆಸ್ಟನ್ನು ಗೊತ್ತಾಗುತ್ತೆ. ಇವಾಗ ವ್ಯಾಕ್ಸ್ ಮಾತ್ ಅಂತ ಬರುತ್ತೆ, ವ್ಯಾಕ್ಸ್ ಮಾತು, ಅದು ಹನಿಬಿದು ವ್ಯಾಕ್ಸ್ನೆಲ್ಲ ತಿಂದ್ಬಿಟ್ಟು ಹಾಳು ಮಾಡ್ಬಿಡುತ್ತೆ ಹೈವ್ನ. ಅದನ್ನ ಪ್ರಿವೆಂಟ್ ಮಾಡೋಕ್ಕೆ ನಮ್ಮ ಡಿವೈಸು ಹೆಲ್ಪ್ ಮಾಡುತ್ತೆ.
ಸೊ ಇನ್ನೊಂದು ಡೌಟ್ ಏನಂದರೆ, ಎಕ್ಸಾಂಪಲ್ ಈಗ ಈ ಕಾಸ್ಟ್ ಏನಿದೆ ಇದ್ರದ್ದು?
ಇದು ಮೂರು ಸೇರಿ 7,000 to 8,000 ಆಗುತ್ತೆ.
ಒಂದು ವೆಯ್ಟ್ ಸ್ಕೇಲು, ಮತ್ತು ಇದೊಂದು ಸೆನ್ಸರು, ಇದು ಸೆನ್ಸರು, ರಿಸೀವರ್.
ವೆಯ್ಟ್ ಸ್ಕೇಲು, ಇದು ಸೆನ್ಸರು, ಇದು ರಿಸೀವರು.
Okay.
ಇದ್ರೊಳಗಡೆ ಸಿಮ್ ಕಾರ್ಡ್ ಇರುತ್ತೆ.
ಓಕೆ.
ಇದಕ್ಕೆ ಡೇಟಾ ಕಳಿಸ್ಬಿಟ್ಟು ಇದರಿಂದ ನಮ್ಮ ಆ್ಯಪ್ಗೆ ಡೇಟಾ ಬರುತ್ತೆ.
ಡೇಟಾ ಬರುತ್ತೆ. ಎಕ್ಸಾಂಪಲ್ ಇವಾಗ ನಾನು ಇದನ್ನ ಪರ್ಚೇಸ್ ಮಾಡ್ತೀನಿ, ಈ ಸೆನ್ಸರ್ನ ಎಷ್ಟು ಥರದ ಸೆನ್ಸರ್ನ ಕನೆಕ್ಟ್ ಮಾಡ್ಕೊಬೋದು ಇದಕ್ಕೆ? ಸೊ ಇದು ಬರೀ ಒಂದು ಸೆಟ್ಟಿಗೆ 9,000 ಅಂದರೆ ಈಗ ನನ್ನ ಹತ್ರ 10 ಪೆಟ್ಟಿಗೆ ಇದೆ, ಅದು ಯಾವ ಥರ ನಾನೀಗ 10ಕ್ಕೂ ನಾನು ಮಾನಿಟೈಸ್ ಮಾಡ್ಬೇಕಂದ್ರೆ ಈ ಥರದ 10 ತಗೋಬೇಕಾ?
ಇದು ಬಂದು ಒಂದು ಫಾರ್ಮ್ಗೆ ಒಂದೇ ಒಂದು ಸಾಕು.
ಓಕೆ.
ಇದು ಎಲ್ಲ ಜೇನ್ ಪೆಟ್ಟಿಗೆಯಲ್ಲಿರೋದು ಡಿವೈಸ್ಗೆ ಕನೆಕ್ಟ್ ಆಗುತ್ತೆ.
ಓಕೆ.
ಇದ್ರದ್ದು ರೇಂಜ್ ಬಂದು 500 ಮೀಟರ್, ಅರ್ಧ ಕಿಲೋಮೀಟರ್.
ಓಕೆ.
ಅಷ್ಟರಲ್ಲಿ ಎಷ್ಟು ಪೆಟ್ಟಿಗೆ ಇದೆ ಎಲ್ಲ ಕನೆಕ್ಟ್ ಆಗುತ್ತೆ.
ಓಕೆ, ಇದರಲ್ಲಿ 500 ರೇಂಜಲ್ಲಿ ನಾವು ಎಲ್ಲೋ ತೋಟ ಸೆಂಟ್ರಲ್ ಇಟ್ಟರೆ ಆಯಿತು. ಇದು ವಾಟರ್ ಪ್ರೂಫಾ?
ಇದು ವಾಟರ್ ಪ್ರೂಫ್.
ಓಕೆ, ಈ ಥರದ್ದು ಎಷ್ಟು ತಗೋಬೋದು? ಈ ಥರದ್ದು ಸಿಂಗಲ್ ಆದರೆ ಎಷ್ಟು ಕಾಸ್ಟ್ ಆಗುತ್ತೆ?
ಈ ಥರದ್ದು ಎಲ್ಲ ಪೆಟ್ಟಿಗೆಗೆ ಹಾಕಿದ್ರೆ ಬೆಟರು.
ಓಕೆ.
ಎಲ್ಲ ಪೆಟ್ಟಿಗೆಗೆ ಹಾಕ್ಲೇಬೇಕಂತ ಏನಿಲ್ಲ, ನಿಮ್ಗೆ ಯಾವ್ದಾವ್ದಕ್ಕೆ ಬೇಕು ಅದಕ್ಕೆ ಹಾಕ್ಬೋದು.
ಓಕೆ.
ಇದು 1200 to 1500 ಆಗುತ್ತೆ ರೇಟ್.
ಈಗ ಇದನ್ನ ಪರ್ಚೇಸ್ ಮಾಡಿದ ಮೇಲೆ ಈ ಥರ 1200 ರುಪೀಸ್ ಪರ್ಚೇಸ್ ಮಾಡ್ಕೊಂಡ್ರೆ, ಪೆಟ್ಟಿಗೆಗೆ ಹಾಕೊಂಡ್ರೆ ಇದೇ ಡಿವೈಸಿಂದ ಒಂದು ಎಷ್ಟು ಡಿವೈಸ್ ಕಂಟ್ರೋಲ್ ಮಾಡ್ಬೋದು?
ಇದು ಅದೇ 500 ಮೀಟರಲ್ಲಿ ಎಷ್ಟಿದ್ರು ಎಲ್ಲದಕ್ಕೂ ಕನೆಕ್ಟ್.
ಎಷ್ಟಿದ್ರು ಅಷ್ಟಕ್ಕೂ ಕನೆಕ್ಟ್ ಆಗುತ್ತಾ? ಓಕೆ ಓಕೆ. ನೋಡಿದಾಗೆ ಇದು ಅಸೆಂಬಲ್ ಯಾವ ಥರ, ಒಳಗಡೆ ಯಾವ ಥರ ಒಂದು ಸೆಟ್ ಮಾಡೋದು ಅನ್ನೋದನ್ನ ನೋಡ್ಬಿಡೋಣ. ಸೊ ಇದು ಟ್ರಾನ್ಸ್ಮಿಟ್ರು, ಸೊ ರಿಸೀವರ್ ಇದು. ಸೊ ಜೆನ್ ಪೆಟ್ಟಿಗೆ ಒಳಗಡೆ ಈ ಥರ ಇರುತ್ತೆ. ಸೊ ಇದನ್ನು ಜಸ್ಟ್ ಮೇಲೆ ಪ್ಲೇಸ್ ಮಾಡೋದು ಅಷ್ಟೇ, ಜಸ್ಟ್ ಪ್ಲೇಸ್ಮೆಂಟ್ ಮಾಡಿ ಇದನ್ನು ಕ್ಲೋಸ್ ಮಾಡೋ ಅಂಥದ್ದು.
ಅಷ್ಟೇ.
ಸೊ ಕಂಪ್ಲೀಟ್ ಆಗಿ ಇದರಲ್ಲಿ ಸಿಮ್ ಕಾರ್ಡ್ ಇರುತ್ತಲ್ಲ ಸರ್?
ಹೌದು.
ಇದ್ರ ಈಗ ಎಕ್ಸಾಂಪಲ್ ಇವಾಗ ಸಿಮ್ ಕಾರ್ಡ್ ಇದ್ರೆ ಇದು 500 ಮೀಟರ್ ನಾನು ತೋಟದೊಳಗಡೆ ಇದನ್ನು ಪ್ಲೇಸ್ಮೆಂಟ್ ಮಾಡಿದ್ರೆ ನಾನು ಎಲ್ಲಿ ಕೂತ್ಕೊಂಡು ಬೇಕಾದ್ರೂ ಅದನ್ನ ಕಂಟ್ರೋಲ್ ಮಾಡ್ಬೋದು.
ಮಾಡ್ಬೋದು.
ಸೊ ಎಷ್ಟು ದೂರದವರೆಗೂ ಅದು ರೇಂಜ್ ಇರುತ್ತೆ ಸಿಮ್ ಕಾರ್ಡಲ್ಲಿ?
ಸಿಮ್ ಕಾರ್ಡ್ Tower ಪ್ರಕಾರ ಅದು.
Anywhere?
ಸಿಮ್ ಕಾರ್ಡು ಟವರ್ ಎಲ್ಲಿದೆ ಅದ್ರ ಪ್ರಕಾರ.
ಓಕೆ, ಅಂದ್ರೆ ಈಗ ನಾರ್ಮಲ್ ಸಿಮ್ ಹಾಕಿದ್ರೆ ನಾನು ಎಲ್ಲಿ ಬೇಕಾದ್ರೂ ಇರ್ಬೋದು.
ಇಲ್ಲ, ನಾವು ಸಿಮ್ ನಾವೇ ಕೊಡ್ತೀವಿ, IoT SIM ಅಂತ.
ಓಕೆ ಓಕೆ, ನಾರ್ಮಲ್ ಸಿಮ್ ಆಗಲ್ಲ, ನಿಮ್ಮದೇ ಒಂದು ಸಿಮ್ ಇರುತ್ತೆ ಅದರಲ್ಲಿ. ಓಕೆ ಓಕೆ, ಅದ್ರ ಪ್ರಕಾರ ನಾವು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಮಾನಿಟರ್ ಮಾಡ್ಬೋದು ಅದನ್ನು. ಓಕೆ, thank you bro. ಈ ಥರ ಇರುತ್ತೆ.
ಕಂಪ್ಲೀಟ್ ಡೀಟೇಲ್ಸ್ ಇದೆ, ನೋಡ್ಬೋದು. ಈ ಥರದ್ದು ಈ ಹನಿ ಕೃಷಿ ಮಾಡೋರು, ಅಂದರೆ ಜೇನು ಕೃಷಿ ಮಾಡೋ ಅಂಥವ್ರಿಗೆ, ಸೊ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಕಂಪ್ಲೀಟಾಗಿ ಅದ್ರ ಬಗ್ಗೆ ನೀವು ಡಾಟಾ ತೊಗೊಬೇಕಂತಂದರೆ ಈ ಸೆನ್ಸರ್ನ ಯೂಸ್ ಮಾಡ್ಕೊಂಡು ಆರಾಮಾಗಿ ಮಾಡ್ಬೋದು. ಸೊ ಇದನ್ನು ಹೆಚ್ಚಿನ ಮಾಹಿತಿಗೆ ಇವ್ರ ನಂಬರ್ನ ನಾನು ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೀನಿ, ಡೈರೆಕ್ಟಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಕೂಡ ಜೇನು ಕೃಷಿನಲ್ಲಿ ಉತ್ತಮ ಆದಾಯ ಗಳಿಸಲಿಕ್ಕೆ ಈ ಥರದ್ದು ಹೊಸ ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ತಿಳಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.